ಕನ್ನಡದ ಇತಿಹಾಸದಲ್ಲಿ ಡಾ. ರಾಜ್‌ಕುಮಾರ್ ಎಂಬ ಹೆಸರನ್ನ ಕೇಳಿದರೆ ಅವರ ಅಭಿಮಾನಿಗಳ ಹೃದಯವೇ ಉಕ್ಕಿ ಹರಿಯುತ್ತದೆ. ಇನ್ನೊಂದು ಕಡೆ ಸಂಗೀತದ ಮಾಂತ್ರಿಕ ಇಳಯರಾಜ ಅವರ ತಾಳ, ಲಯ, ಸ್ವರ ಇಡೀ ದಕ್ಷಿಣ ಭಾರತವನ್ನ ಮೋಡಿ ಮಾಡಿತ್ತು. ಆದರೆ ನಿಮಗೆ ಗೊತ್ತಾ, ಇವರು ಇಬ್ಬರೂ ಒಂದೇ ಚಿತ್ರದಲ್ಲಿ ಒಟ್ಟಿಗೆ ಕೆಲಸ ಮಾಡಿದ್ದರು. ಆದರೆ ಆ ಚಿತ್ರವೇ ಬಾಕ್ಸ್ ಆಫೀಸ್ನಲ್ಲಿ ಭಾರೀ ವೈಫಲ್ಯ ಕಂಡಿತು. ಈ ಸಿನಿಮಾ ಬಾಕ್ಸ್ ಆಫೀಸ್ನಲ್ಲಿ ಭಾರೀ ವೈಫಲ್ಯ ಕಂಡಿದ್ದು ಏಕೆ? ಕಥೆ ದುರ್ಬಲವಾಗಿತ್ತಾ, ಪ್ರಚಾರ ಕಡಿಮೆಯಾಗಿತ್ತಾ ಅಥವಾ ಈ ಜೋಡಿ ಒಂದೇ ಸಲಕ್ಕೆ ಸೀಮಿತವಾಗಬೇಕೆಂಬ ಅನಿವಾರ್ಯ ಕಾರಣವಿತ್ತಾ? ಇಂದಿನ ಈ ವಿಡಿಯೋದ ನಮ್ಮ ಪ್ರಯಾಣದಲ್ಲಿ ಆ ಮರೆತು ಹೋದ ಅಧ್ಯಾಯವನ್ನ ನೆನಪಿಸಿಕೊಳ್ಳೋಣ. ಅದಕ್ಕೂ ಮೊದಲು ನಮ್ಮ ಮಾಯಾವಿ ಚಾನಲ್ ಅನ್ನ Subscribe ಮಾಡಿಕೊಂಡು ಪಕ್ಕದಲ್ಲಿರುವ ಬೆಲ್ ಐಕನ್ನ ಪ್ರೆಸ್ ಮಾಡೋದನ್ನ ಮರಿಬೇಡಿ. 80ರ ದಶಕದಲ್ಲಿ ದಕ್ಷಿಣ ಭಾರತದ ಸಿನಿಮಾ ರಂಗದಲ್ಲಿ ಒಂದು ಹೆಸರು ಎಲ್ಲೆಡೆ ಪ್ರತಿಧ್ವನಿಸುತ್ತಿತ್ತು. ಅದು ಇಳಯರಾಜ್. ಅವರ ಸಂಗೀತ ಎಂದರೆ ಮಾಯ. ಅವರು ಹಾಡನ್ನ ರಚಿಸಿದರೆ ಜನಮನಗೆ ನೇರವಾಗಿ ತಲುಪುತ್ತಿತ್ತು. ತೆಲುಗು, ತಮಿಳು, ಮಲಯಾಳಂ ಎಲ್ಲ ಭಾಷೆಗಳಲ್ಲೂ ಹಿಟ್ ಹಾಡುಗಳನ್ನು ಕೊಟ್ಟವರು. ಅವರ ಸಂಗೀತವೇ ಒಂದು ಸಿನಿಮಾವನ್ನ ಯಶಸ್ವಿ ಮಾಡಬಹುದಾದ ಶಕ್ತಿ ಹೊಂದಿತ್ತು. ಆ ಕಾಲದ ಪ್ರೇಕ್ಷಕರು ಇಳಯರಾಜ್ ಇದ್ದರೆ ಸಿನಿಮಾ ಹಿಟ್ ಆದಂತೆ ಲೆಕ್ಕ ಎನ್ನುವ ವಿಶ್ವಾಸವನ್ನ ಹೊಂದಿದ್ದರು. ಅದೇ ಸಮಯದಲ್ಲಿ ನಮ್ಮ ಕನ್ನಡದ ಅಣ್ಣಾವ್ರು ಡಾ. ರಾಜ್‌ಕುಮಾರ್ ತಮ್ಮ ವೃತ್ತಿ ಜೀವನದ ಶಿಖರದಲ್ಲಿ ಇದ್ದರು. ಅವರ ಸಿನಿಮಾಗಳು ಶತದಿನ, ದ್ವಿಶತದಿನ ಹಬ್ಬದಂತೆ ನಡೆಯುತ್ತಿತ್ತು. ನಟನೆಯಲ್ಲೂ ಗಾಯನದಲ್ಲೂ ಸಮಾನ ಪ್ರಭಾವವನ್ನು ಹೊಂದಿದ್ದರು. ಅವರ ಧ್ವನಿ ಕನ್ನಡಿಗರಿಗೆ ಅಮೂಲ್ಯವಾದ ಕಾಣಿಕೆಯಾಗಿತ್ತು. ಹೀಗಿರುವಾಗ ಇಳಯರಾಜ್ ಮತ್ತು ಡಾ. ರಾಜ್‌ಕುಮಾರ್ ಕಾಂಬಿನೇಷನ್ ಬರುತ್ತಿದೆ ಅನ್ನೋದನ್ನ ಕೇಳಿದಾಗ ಪ್ರೇಕ್ಷಕರು ಆಕಾಶ ಮಟ್ಟದಲ್ಲಿ ನಿರೀಕ್ಷೆಯನ್ನ ಹೊತ್ತು ನಿಂತಿದ್ದರು. 1981ರಲ್ಲಿ ಆ ಕನಸು ಸಾಕಾರವಾಯಿತು. ‘ನೀ ನನ್ನ ಗೆಲ್ಲಲಾರೆ’ ಎಂಬ ಚಿತ್ರ ತೆರೆಗೆ ಬಂತು. ಡಾ. ರಾಜ್‌ಕುಮಾರ್ ನಾಯಕ, ಇಳಯರಾಜ ಸಂಗೀತ. ಚಿತ್ರದ ಹಾಡುಗಳು ಬಿಡುಗಡೆಯಾದ ತಕ್ಷಣವೇ ಜನಮನ ಸೆಳೆದವು. ಜೀವ ಹೂವಾಗಿದೆ, ನೀ ನನ್ನ ಗೆಲ್ಲಲಾರೆ ಈ ಹಾಡುಗಳನ್ನ ಇಂದಿಗೂ ಕೇಳಿದರೆ ಮನಸ್ಸು ಆ ಕಾಲಕ್ಕೆ ಕರೆದೊಯ್ಯುತ್ತದೆ. ಹೀಗಿದ್ದರೂ ಪ್ರೇಕ್ಷಕರಿಗೆ ಚಿತ್ರ ತಟ್ಟಲಿಲ್ಲ. ಅಸಾಧಾರಣ ನಿರೀಕ್ಷೆಗಳ ನಡುವೆ ಬಿಡುಗಡೆಯಾದ ಈ ಚಿತ್ರ ಕೇವಲ 63 ದಿನಗಳಷ್ಟೇ ಪ್ರದರ್ಶನಗೊಂಡು ಮುಗಿಯಿತು. ಆ ಸಮಯದಲ್ಲಿ ರಾಜ್‌ಕುಮಾರ್ ಅವರ ಸಿನಿಮಾಗಳು 100 ದಿನಗಳು, 200 ದಿನಗಳು ಸಾಗುತ್ತಿದ್ದ ಕಾಲದಲ್ಲಿ ಇಷ್ಟು ಬೇಗ ಈ ಸಿನಿಮಾ ತೆರೆ ಎಳೆಯಿತು ಎಂದರೆ ಪ್ರೇಕ್ಷಕರಿಗೆ ಅಚ್ಚರಿಯಾಯಿತು. ಹಾಡುಗಳು ಹಿಟ್ ಆದರೂ ಕಥೆ ಪ್ರೇಕ್ಷಕರಿಗೆ ತಲುಪಲಿಲ್ಲ. ಕೆಲವರು ಕಥೆಯೇ ದುರ್ಬಲತೆಗೆ ಕಾರಣ ಎನ್ನುತ್ತಾರೆ. ಇನ್ನು ಕೆಲವರು ಪ್ರಚಾರ ಸರಿಯಾಗಿ ಆಗಲಿಲ್ಲ ಎನ್ನುತ್ತಾರೆ. ಆದರೆ ನಿಜವಾದ ಕಾರಣ ಏನು ಎಂಬುದು ಇಂದಿಗೂ ಗೊಂದಲವಾಗಿದೆ. ಇದರ ನಂತರ ಮತ್ತೊಮ್ಮೆ ಇಳಯರಾಜ್ ಮತ್ತು ಡಾ. ರಾಜ್‌ಕುಮಾರ್ ಜೋಡಿ ಒಂದಾಗಲಿಲ್ಲ. ಅವರಿಬ್ಬರ ಪ್ರತಿಭೆಗಳು ಒಂದೇ ಚೌಕಟ್ಟಿನಲ್ಲಿ ಬೆರೆತು ಬಂದಿದ್ದರೂ ಆ ಅವಕಾಶ ಒಂದೇ ಬಾರಿ ಸಿಕ್ಕಿತ್ತು. ಏಕೆ ಅವರು ಮತ್ತೆ ಒಂದಾಗಿ ಕೆಲಸ ಮಾಡಲಿಲ್ಲ ಎಂಬ ಕಾರಣ ಯಾರಿಗೂ ಗೊತ್ತಿಲ್ಲ. ಬಹುಶಃ ಆ ವೈಫಲ್ಯದ ನೆನಪು ಅಥವಾ ಬೇರೆ ಅಡಗಿದ ಕಾರಣಗಳು ಇಂದಿಗೂ ರಹಸ್ಯವಾಗಿಯೇ ಉಳಿದುಕೊಂಡವು. ‘ನೀ ನನ್ನ ಗೆಲ್ಲಲಾರೆ’ ಸಿನಿಮಾ ಪ್ರೇಕ್ಷಕರ ಮನ ಗೆಲ್ಲಲಿಲ್ಲವಾದರೂ ಅವರ ಹಾಡುಗಳು ಶಾಶ್ವತ ಹಿಟ್ ಆಗಿ ಉಳಿದುಕೊಂಡಿವೆ. ಅದರಿಂದ ಸಾಬೀತಾಗುವುದು ಏನೆಂದರೆ ಕೆಲವೊಮ್ಮೆ ಚಿತ್ರವು ವೈಫಲ್ಯವಾದರೂ ಅದರ ಹಾಡುಗಳು ಶಾಶ್ವತವಾಗಿ ಬದುಕುಳಿಯುತ್ತವೆ ಎಂದು. ಈಗ ನೀವೇ ಹೇಳಿ, ಇಳಯರಾಜ್ ಮತ್ತು ಡಾ. ರಾಜ್‌ಕುಮಾರ್ ಜೋಡಿ ಮತ್ತೆ ಒಂದಾಗಿದ್ದರೆ ಇತಿಹಾಸವೇ ಬದಲಾಗುತ್ತಿತ್ತೇ? ಕಮೆಂಟಲ್ಲಿ ನಿಮ್ಮ ಅಭಿಪ್ರಾಯವನ್ನು ಹಂಚಿಕೊಳ್ಳಿ. ಇಂತಹ ಸಿನಿಮಾ ಮಿಸ್ಟರಿ ಫ್ಯಾಕ್ಟ್ ವಿಡಿಯೋಸ್ಗಳಿಗಾಗಿ ನಮ್ಮ ಚಾನಲನ್ನು Subscribe ಮಾಡಿಕೊಂಡು ಪಕ್ಕದಲ್ಲಿರುವ ಬೆಲ್ ಐಕನ್ನ ಪ್ರೆಸ್ ಮಾಡೋದನ್ನು ಯಾವತ್ತೂ ಮರಿಬೇಡಿ.